ಆತ್ಮ ವಿಕಾಸ ಆಗಬೇಕು ಅಂತಂದರೆ ಶಿವನನ್ನು ನಾವು ಧ್ಯಾನವನ್ನು ಮಾಡಬೇಕು. ನಮ್ಮ ಮನಸ್ಸಿಗೆ ಶಾಂತಿ ಸಿಗಬೇಕು. ನಾವು ಇವತ್ತಿನ ದಿವಸ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಹೋಗ್ತಾ ಇರ್ತೀವಿ. ಎಲ್ಲಿ ಹೋಗ್ತೀವಿ? ಕ್ಲಬ್ಗಳಿಗೆ ಹೋಗ್ತೀವಿ, ರೆಸಾರ್ಟ್ಗಳಿಗೆ ಹೋಗ್ತೀವಿ, ಮತ್ತು ಇನ್ನು ದೇವಸ್ಥಾನಗಳಿಗೆ ಹೋಗ್ತೀವಿ. ಎಲ್ಲದರಲ್ಲಿ ಶಾಂತಿಗೋಸ್ಕರ, ಆನಂದಕ್ಕೋಸ್ಕರ, ನೆಮ್ಮದಿಗೋಸ್ಕರ ಎಲ್ಲ ಕಡೆ ತಿರುಗಾಡ್ತಾ ಇದ್ದೀವಿ. ಆದರೆ ಇಷ್ಟೆಲ್ಲ ನಾವು ಹೋಗಿ ಬಂದರೂ ನಮಗೆ ಶಾಂತಿ ಸಿಕ್ಕಿದೆಯಾ ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಸಿಗುತ್ತೆ.
ಇಲ್ಲ.
ಯಾವಾಗ ಅಲ್ಲಿ ಹೋದಾಗ ಅಷ್ಟೇ, ಮತ್ತೆ ಬಂದಾಗ ಮತ್ತೆ ಯಥಾ ಪ್ರಕಾರವಾಗಿ ನಾವು ಜೀವನವನ್ನು ಮಾಡ್ತಾ ಇರ್ತೀವಿ. ಆದರೆ ಶರಣರ ಒಂದು ತತ್ವ ಏನಪ್ಪ ಅಂತಂದರೆ, ನಾವು ಏನನ್ನು ತಿಳಿತೀವಲ್ಲ ಅದನ್ನು ನಿತ್ಯ ಜೀವನದಲ್ಲಿ ನಮ್ಮಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಆಚರಣೆ ಬಹಳ ಬಹಳ ಮುಖ್ಯ. ನಮ್ಮೆಲ್ಲರಿಗೂ ಆಚರಣೆಯ ಒಂದು ಇದನ್ನು ಶರಣರು ತಿಳಿಸ್ಕೊಡ್ತಾರೆ. ಅದಕ್ಕಾಗಿಯೇ ಅವರು ನಾವು ಇವತ್ತಿನ ದಿವಸ ಪೂಜೆಯನ್ನು ಮಾಡೋದು ನೋಡ್ತೀವಿ. ದೇವ ಪೂಜೆಯನ್ನು ಮಾಡೋದಕ್ಕೂ ಪೂರ್ವದಲ್ಲಿ ನಮ್ಮನ್ನು ನಾವು ಪೂಜೆಯನ್ನು ಮಾಡ್ಕೊಳ್ಳೋದು ಇವತ್ತು ಯಾವುದಾದ್ರೂ ಇದ್ದರೆ ಅದು ಈ ಒಂದು ಲಿಂಗಾಯತ ಧರ್ಮದಲ್ಲಿ ಅಂತ ಹೇಳ್ತೀವಿ. ಹಾಗಾದರೆ ಹೇಗೆ ನಮ್ಮನ್ನು ನಾವು ಪೂಜೆ ಮಾಡ್ಕೊತೀವಿ ಗೊತ್ತಿದೆಯಾ ನಮಗೆ? ಮೊಟ್ಟ ಮೊದಲು ನಮಗೆ ನಾವೇ ಬುದ್ಧಿ ಧರಿಸ್ಕೊತೀವಿ, ಹೌದು ತಾನೆ? ನಮ್ಮನ್ನು ನಾವು ಪೂಜೆ ಮಾಡ್ಕೊಂಡಂದರೆ ಏನಕ್ಕೆ ನಮ್ಮನ್ನು ನಾವು ಪೂಜೆ ಮಾಡ್ಕೋಬೇಕು ಅಂದರೆ, ಪರಮಾತ್ಮನ ಮೂಲ ಅಂಶನೇ ನಾವು. ಪರಮಾತ್ಮನ ಮೂಲ ಅಂಶ ಯಾವುದು? ಆತ್ಮ. ನಮ್ಮ ಪ್ರತಿಯೊಬ್ಬರಲ್ಲಿಯೂ ಸಹ ಆತ್ಮ ಇದೆ. ಇಂಥ ಆತ್ಮ ವಿಕಾಸ ಆಗಬೇಕು, ನಮ್ಮ ಆತ್ಮ ಚೈತನ್ಯ ಆಗಬೇಕು, ನಮ್ಮ ಆತ್ಮಶಕ್ತಿ ಜಾಗೃತ ಆಗಬೇಕು ಅಂದರೆ ನಮ್ಮನ್ನು ನಾವು ಎಚ್ಚರವಾಗಿ ಇಟ್ಕೋಬೇಕು. ನಮ್ಮನ್ನು ನಾವು ಎಚ್ಚರವಾಗಿ ಇಟ್ಕೋಬೇಕು ಅಂದರೆ ಮೊಟ್ಟ ಮೊದಲಿಗೆ ನಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಬೇಕು. ಶಾಂತಿ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಂದರೆ ನಾವು ಶಾಂತವಾಗಿರೋದಕ್ಕಿಂತನೂ ನಾವು ಹಾಗಾಗಿ ಗಲಾಟೆ ಮಾಡ್ಕೊತ ಇದ್ದರೆ ಹೇಗಿರುತ್ತೆ ಜೀವನ, ಶಾಂತವಾಗಿದ್ದರೆ ನೆಮ್ಮದಿಯಾಗಿದ್ದರೆ ನಮ್ಮ ಮನಸ್ಸು ಹೇಗಿರುತ್ತೆ, ಇದನ್ನು ನಮಗೆ ನಾವು ಏನು ಮಾಡಬೇಕು?
ತಿಳ್ಕೋಬೇಕು.
ತಿಳ್ಕೋಬೇಕು. ನಮ್ಮನ್ನು ನಾವು ನೋಡ್ಕೊತ ಹೋಗ್ಬೇಕು. ಅದಕ್ಕೆ ಶಿವನನ್ನು ನಿನ್ನಲ್ಲೇ ನೀನು ನೋಡು ಅಂತ ಹೇಳ್ತಿದ್ದಾರೆ. ಅಂದರೆ ಶಿವನನ್ನು ನೀನು ಎಲ್ಲೆಲ್ಲ ಹುಡುಕ್ಬೇಡ, ನಾವು ಹುಡುಕ್ತಾ ಇರ್ತೀವಲ್ವಾ? ಅದಕ್ಕೆ ಹೇಳ್ತಾರೆ ಶರಣರು, ಏನು ಹೇಳ್ತಾರೆ? ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡಿದ ದೇವರು ದೇವರಲ್ಲ ಅಂತ ಹೇಳ್ತಾರೆ.
ದೇವರಲ್ಲ, ಮಣ್ಣು ದೇವರಲ್ಲ, ಮರದೇವರು ದೇವರಲ್ಲ, ದೇವರಲ್ಲ.
ತನ್ನ ತಾನು ಸೇತು ಬಂದ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾದ ಅಷ್ಟಷಷ್ಟಿ ಪುಣ್ಯಕ್ಷೇತ್ರಗಳಲ್ಲಿಯ ದೇವರು ದೇವರಲ್ಲ, ತನ್ನ ತಾನಾರೆಂಬುದ ತಿಳಿದೊಡೆ ತಾನೇ ದೇವ ನೋಡ ಅಂತ ಹೇಳ್ತಾರೆ.
ದೇವರು.
ಅಂದರೆ ತನ್ನನ್ನು ತಾನು ತಿಳಿಬೇಕು.
ತನ್ನನ್ನು ತಾನು ತಿಳಿಬೇಕು. ಇದನ್ನು ಅದೇ ತನ್ನನ್ನು ಮೊಟ್ಟ ಮೊದಲು ನಾವಿವತ್ತು ಅದಕ್ಕೆ ಒಂದು ಕಡೆ ಡಾಕ್ಟರ್ ರಾಧಾಕೃಷ್ಣನ್ ಹೇಳ್ತಾರೆ, ಮನುಷ್ಯ ಇವತ್ತು ನೀರಿನಲ್ಲಿ ಮೀನಿನಂತೆ ಈಜ್ತಾನಂತೆ, ಆಕಾಶದಲ್ಲಿ ಪಕ್ಷಿಯಂತೆ ಹಾರಾಡ್ತಾನಂತೆ, ಆದರೆ ನನ್ನನ್ನು ನಾನು ತಿಳಿದಿಲ್ಲ ಅಂತ ಹೇಳ್ತಾರೆ. ನನ್ನ ಅಂತರಂಗವನ್ನು ನಾವು ತಿಳಿತಾ ಇಲ್ಲ, ಏನೆಲ್ಲವನ್ನ ತಿಳಿತಾ ಇದ್ದೀವಿ, ಆದರೆ ನಮ್ಮ ಅಂತರಂಗವನ್ನು ನಾವು ತಿಳ್ಕೋಬೇಕು ಅಂದರೆ ಅದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಅಂದರೆ ಶರಣರ ಒಂದು ಸಂಘ. ಅದಕ್ಕೆ ಸತ್ಸಂಗ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗಲೂ ಸಂಘ ಎರಡು ಉಂಟು, ಒಂದ ಹಿಡಿ ಒಂದ ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಸರ್ವಜ್ಞ ಒಂದು ಕಡೆ ಹೇಳ್ತಾರೆ, ಸಾರ ಸಜ್ಜನರ ಸಂಘ ಹೆಜ್ಜೆಯಲ್ಲಿ ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲ ನೀರು ನೀರಿತ್ತಿಕ್ಕು ಅಂತ ಹೇಳ್ತಾರೆ. ಅಂದರೆ ನಾವು ಸಂಘ ಎಂಥವರ ಸಂಘ ಮಾಡಬೇಕು ಅಂದರೆ ಸಜ್ಜನರ ಸಂಘ ಮಾಡಬೇಕು. ಸಜ್ಜನರ ಸಂಘ ಮಾಡಿದ್ರೆ ನಮಗೆ ಒಳ್ಳೆಯದೇ ಸಿಗ್ತಾ ಇದೆ. ಸಜ್ಜನರ ಒಂದು ಒಂದು ಒಳ್ಳೆಯ ನುಡಿ, ಧ್ಯಾನ, ಪೂಜೆ, ಜಪ. ನೋಡು ನಮ್ಮ ವಾಣಿ ಸಜ್ಜನರ ಸಂಘ ಮಾಡೋಕ್ಕೆ ಅವ್ರು ಇವಾಗ ಏನಾಯ್ತು,
ಬಸವ ಧ್ಯಾನ ಸೆಂಟರ್ಗೆ ಬಂದರು.
ಮತ್ತೆ ನಮ್ಮ ಭ್ರಮರಂಗನೂ ಸಹ ಸಜ್ಜನರ ಸಂಘ ಮಾಡೋಕ್ಕೆ ಇವರಿಬ್ಬರನ್ನ ಕರ್ಕೊಂಡು ಬಂದರೆ ನಾವು ನಮ್ಮ ಆಶಾ ಇನ್ನೂ ಮೇಲೆ ಹೋಗುತ್ತೆ. ಎಲ್ಲರೂ ಸಹ ಆಶಾ ತುಂಬ ಒಂದು ಕನಸು ಏನಪ್ಪ ಅಂದರೆ ಇಷ್ಟೆಲ್ಲ ಮಾಡಿದ್ವಿ, ಎಲ್ಲರೂ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಬೇಕು, ಪ್ರಾರ್ಥನೆ ಮಾಡಬೇಕು. ಅಕ್ಕ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಇದನ್ನು ನಾವು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಅವರೊಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಏನಪ್ಪ ಅಂದರೆ ಎಲ್ಲರಿಗೂ ಫೋನ್ ಮಾಡಿ ನಾನು ಎಚ್ಚರಿಸ್ತಿದ್ದೀನಿ, ನಾನಂತೂ ಮಾಡಲ್ಲ. ಅದಕ್ಕೆ ಅವರೇನು ಕೂಡ ನಾನೇ ಎಲ್ಲರಿಗೂ ಫೋನ್ ಮಾಡ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಅದಕ್ಕೆ ಹಿಂದಿನ ಕಾಲದಲ್ಲಿ ಧರ್ಮದ ಕಡೆ ಜನ ಬರದಿದ್ದಾಗ ಧರ್ಮವನ್ನು ಜನರ ಮನೆಯ ಬಾಗಿಲಿಗೆ ಕೊಂಡೊಯ್ಯಬೇಕು ಅಂತ ಹೇಳ್ಬಿಟ್ಟು ಗುರು ಬಸವಣ್ಣನವರು ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಎಲ್ಲರನ್ನೂ ಜಂಗಮರನ್ನು ಕಳಿಸ್ತಾ ಇದ್ರು. ಹಾಗೆ ಎಲ್ಲರಿಗೂ ನಾವು ನೆನಪನ್ನು ಮಾಡ್ತೀವಿ. ಎಲ್ಲರೂ ಅಟ್ಲೀಸ್ಟ್ ವಾರಕ್ಕೊಂದು ದಿವಸ ಆದ್ರೂ ತಿಂಗಳಿಗಾದ್ರೂ ನಾವೆಲ್ಲ ಸೇರೋಣ, ಎಲ್ಲರೂ ಒಂದು ಗುರು ಬಸವಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ತತ್ವವನ್ನು ತಿಳ್ಕೊಳ್ಳೋಣ, ಪಾಲನೆಯನ್ನು ಮಾಡೋಣ ಅಂತ ತುಂಬ ಒಂದು ಏನು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಒಂದು ಸಹಕಾರ ಮಾಡಬೇಕು ಎಲ್ಲರೂ. ಯಾಕೆಂದ್ರೆ ನೀವು ಅದೇ ರೀತಿ ನಿಮಗೆ ಗೊತ್ತಿರೋರು, ಅವ್ರು ಏನು ಮಾಡಿದ್ರು ನನ್ನ ಹತ್ರ ಲೀಸ್ಟ್ ಇಸ್ಕೊಂಡ್ಬಿಟ್ಟು ಎಲ್ಲರಿಗೂ ಮಾಡಿದ್ದಾರೆ. ನೀವೇನು ಮಾಡಬೇಕು, ನಿಮಗೆ ಗೊತ್ತಿರೋರು ಹೇಳಿ. ಯಾಕೆಂದರೆ ಅದಕ್ಕೆ ಹೇಳಿದೆ, ಯಾಕೆ ಸಜ್ಜನರ ಸಂಘ ನಾವು ಏಕೆ ಇವತ್ತೆಲ್ಲರೂ ಏನೇನೋ ಕ್ಲಬ್ಗಳು ಮಾಡ್ಕೊತಾ ಇರ್ತಾರೆ, ಆದರೆ ನಾವು ಇಲ್ಲಿ ಶರಣರ ಒಂದು ಸಂಘವನ್ನು ಮಾಡಬೇಕು. ನಮಗೆ ನಾವೇ ಮಾಡಬೇಕು. ನಾವೆಷ್ಟು ಹೇಳಿದ್ರು ಗೊತ್ತಿರಲ್ಲ, ಯಾಕೆ ನಮಗೆ ತುಂಬ ಜನ ಗೊತ್ತಿರಲ್ಲ, ನಿಮಗೆ ಗೊತ್ತಿರ್ತಾರಲ್ಲ, ನಿಮಗೆ ಯಾರು ಪರಿಚಯ ಇರ್ತಾರಲ್ಲ ಅವರಿಗೆ ಕೇಳಿದಾಗ ಏನಾಗುತ್ತೆ, ನಮ್ಮ ಮನಸ್ಸು ವಿಕಾಸ ಆಗೋದ್ರ ಜೊತೆಗೆ ನಮ್ಮ ಆತ್ಮ ವಿಕಾಸ ಆಗೋದ್ರ ಜೊತೆಗೆ ಬೇರೆಯವರನ್ನು ನಾವು ಒಳ್ಳೆಯ ಪಥಕ್ಕೆ ತೆಗೆದುಕೊಂಡಾಗ ಆ ಶಕ್ತಿ, ಆ ಪುಣ್ಯದ ಕೆಲಸ, ನಾವು ಭಾಗಿಯಾಗಿರ್ತಕ್ಕಂಥದ್ದು ಪುಣ್ಯದ ಕೆಲಸ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡಬೇಕು, ಒಳ್ಳೆಯ ಕಾರ್ಯವನ್ನೇ ಮಾಡಬೇಕು, ಒಳ್ಳೆಯ ಚಿಂತನೆಯನ್ನೇ ನಾವು ಮಾಡಬೇಕು ಅಂತ ಹೇಳ್ತಾರೆ. ಯಾವಾಗಲೂ ಎಷ್ಟು ನಾವು ಯಾವಾಗಲೂ ನಾವು ಪಾಸಿಟಿವ್ ಪಾಸಿಟಿವ್, ತಪ್ಪಾದ್ರೂ ಪಾಸಿಟಿವ್ ಆಗಿರುವಂಥ ಶಕ್ತಿಯನ್ನು ನಾವು ಬಳಸ್ಕೊಂತ ಬಳಸ್ಕೊಂತ ಹೋದರೂ ಎಂಥ ನಮಗೆ ಕಷ್ಟ ಬಂದರೂ ಏನಾಗಲ್ಲ, ದುಃಖ ಬರಲ್ಲ. ಕಷ್ಟ ಬಂದರೂ ದುಃಖ ಬರಲ್ಲ, ಏನಾದರೂ ಏನು ತೊಂದರೆ ಆದ್ರೂ ದುಃಖ ಬರಲ್ಲ. ಇದೆಲ್ಲವೂ ನನಗೆ ನಾನೇ ಅನುಭವಿಸ್ಬೇಕು, ಇದು ನನ್ನ ಕರ್ಮದ ಅನುಸಾರವಾಗಿ ಬಂದಿದೆ, ಕರ್ಮದ ಲೆಕ್ಕಾಚಾರ ಬಂದಿದೆ. ಈ ಕರ್ಮವನ್ನು ನಾನು ಕಳ್ಕೋಬೇಕು ಅಂದರೆ ಈ ಕಾರ್ಯವನ್ನು ನಾನೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ನಾವೇ ಮಾಡ್ತಾ ಇರ್ತೀವಿ. ಅದಕ್ಕೆ ಇದನ್ನು ನಾವು ತಿಳ್ಕೊಂಡಾಗ ಮಾತ್ರ ಶಿವನನ್ನು ನನ್ನಲ್ಲೇ ನಾನು ತಿಳ್ಕೋಬೇಕಂದ್ರೆ, ಶಿವನನ್ನು ನನ್ನಲ್ಲಿ ನಾನು ತಿಳ್ಕೋಬೇಕು ಅಂತಂದರೆ ಶಿವನು ನನ್ನ ಹೃದಯ ಕಮಲದಲ್ಲಿ ನೆಲೆಸಿದ್ದಾನೆ ಅನ್ನೋದು ಮೊದಲು ತಿಳ್ಕೋಬೇಕು. ಶಿವ ನನ್ನ ಹೃದಯ ಕಮಲದಲ್ಲಿ ನೆಲೆಸ್ಬೇಕಂದ್ರೆ ನನ್ನ ಹೃದಯ ಕಮಲ ಎಷ್ಟು ಸ್ವಚ್ಛ ಇರಬೇಕು? ತುಂಬ ಸ್ವಚ್ಛ ಇರಬೇಕಲ್ವ? ಸ್ವಚ್ಛ ಮಾಡ್ಕೋಬೇಕಲ್ವ ನಾವು? ಹೇಗೆ ಸ್ವಚ್ಛ ಮಾಡ್ಕೊಳ್ತೀವಿ?
ನಿತ್ಯ ಪೂಜೆ ಮಾಡಿ ಸಂಜೆ ವಾರ ವಾರಕ್ಕೊಂದ್ಸಲ ಮನೇಲಿ ಪ್ರಾರ್ಥನೆ.
ಅಷ್ಟಕ್ಕೆ ಸ್ವಚ್ಛ ಆಗ್ಬಿಡುತ್ತಾ? ನಿಂತು ಪೂಜೆ ಮಾಡ್ಕೊಂಡ್ವಿ, ವಚನ ಹೇಳಿದ್ವಿ, ಜಪ ಮಾಡಿದ್ವಿ, ಇಷ್ಟಕ್ಕೆ ನಮ್ಮದು ಸ್ವಚ್ಛ ಆಗುತ್ತೆ ಹೃದಯ?
ಸತ್ಸಂಗದಲ್ಲಿ ಭಾಗಿಯಾಗಬೇಕು.
ಸತ್ಸಂಗದಲ್ಲಿ ಭಾಗಿಯಾಗಬೇಕು, ಮತ್ತೆ ಸತ್ಯಶುದ್ಧ
ಸತ್ಯಶುದ್ಧ ಕಾಯಕ ಮಾಡಬೇಕು.
ಕಾಯಕ ಮಾಡಬೇಕು.
ಕಾಯಕ ಮಾಡಬೇಕು, ಮತ್ತೆ ದಾಸೋಹ ಮಾಡಬೇಕು ಅಲ್ವಾ?
ಹ್ಞೂ.
ಸತ್ಯಶುದ್ಧ ಕಾಯಕವನ್ನು ಮಾಡೋದ್ರ ಜೊತೆಗೆ ದಾಸೋಹ. ಶರಣರ ಸಿದ್ಧಾಂತ ಏನಪ್ಪ ಅಂದರೆ ಪ್ರತಿಯೊಬ್ಬರೂ ದಾಸೋಹ ಮಾಡಬೇಕು ಅಂತ. ಅದಕ್ಕಾಗಿ ನಮ್ಮಲ್ಲಿ ಒಬ್ಬರು ಆತ್ಮೀಯರಾಗಿರ್ತಕ್ಕಂತಹ ವಿಜಯಕ್ಕ ಅಂತ ಒಬ್ಬರಿದ್ದಾರೆ. ಅವರು ಹೆಂಗಪ್ಪ ಅಂದ್ರೆ ತುಂಬ ತುಂಬ ಆತ್ಮೀಯರು, ಬಟ್ ಅವ್ರಿಗೆ ಇಲ್ಲಿ ಬರ್ಲಿಕ್ಕಾಗಲ್ಲ, ಇದು ಮಾಡೋದು. ಅವರು ಒಂದು ಸಂಕಲ್ಪ ಮಾಡಿದ್ದಾರೆ, ಏನಪ್ಪ ಅಂದರೆ ಪ್ರತಿ ತಿಂಗಳು ಇಲ್ಲಿ ದಾಸೋಹ ನಡೀಬೇಕು. ಅದಕ್ಕೆ ಅವರು ಏನು ಮೊಟ್ಟ ಮೊದಲು ಏನು ಮಾಡಿದ್ರು, ನಾನು 3 ತಿಂಗಳು ನಾನು ಮಾಡಿಸ್ತೀನಿ ನನ್ನ ಮದುವೆ ವಾರ್ಷಿಕೋತ್ಸವದ ನಿಮಿತ್ತ, ನನ್ನ ಬರ್ತಡೆಗೆ, ನನ್ನ ಮೊಮ್ಮಕ್ಕಳು ಬರ್ತಡೆಗೆ 3 ತಿಂಗಳು ನಾನು ದಾಸೋಹ ಸೇವೆಯನ್ನು ಮಾಡ್ತೀನಿ ಅಂತ ಹೇಳಿದರು. ಅವರ ಅಕ್ಕ ಇನ್ನೊಬ್ಬರು ನಿರ್ಮಲಾ ಅಂತ ಇದ್ದಾರೆ, ಅವರು ಸಹ ನಾನು ಸಹ 3 ತಿಂಗಳು ನಾನು ಮಾಡಿಸ್ತೀನಿ, ಇನ್ನು 6 ತಿಂಗಳು ನೀವು ಮಾಡಿಸ್ಕೊಳ್ಳಿ, ಒಂದು ವರ್ಷದಲ್ಲಿ 6 ತಿಂಗಳು ನಾವು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಎಲ್ಲೇ ಇದ್ರೂ ಅವ್ರು ಹೇಗೆ ಅಂದರೆ ದಾಸೋಹ ಸಲ್ಲಲಿ, ಎಲ್ಲರೂ ದಾಸೋಹವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಕಾಯಕದ ಜೊತೆಗೆ ನಾವು ದಾಸೋಹ ಮಾಡೋದು ಶರಣರು ಕೊಟ್ಟಂತಹ ಸಿದ್ಧಾಂತ ನಮಗೆ ಎಷ್ಟಿದೆಯಲ್ಲ ಅಷ್ಟು ನಾವನ್ನ ಏನು ದುಡಿದಿದ್ದನ್ನು ನಾವು ಅಷ್ಟೇ ಪ್ರಸಾದವನ್ನು ಮಾಡಬಾರ್ದು. ನಾವು ದುಡಿದಿದ್ದು ಎಲ್ಲರೂ ಸೇರಿ ಹಂಚಿ ತಿಂದಾಗ ಅದರಲ್ಲಿ ಸಂತೋಷ, ಆನಂದ, ತೃಪ್ತಿಗಳು, ಈ ಒಂದು ದಾಸೋಹ ಗುಣವನ್ನು ನಾವು ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನನ್ನಲ್ಲಿರ್ತಕ್ಕಂಥ.